ನಾವು ವಿಶ್ವ ಕನ್ನಡಿಗರು. ಸಾಮಾನ್ಯವಾಗಿ ನಾವು ಹೇಳ್ಕೊಳ್ಳೋದು ನಾ ಮೈಸೂರು ಕನ್ನಡಿಗ, ನಾ ಮಂಡ್ಯ ಕನ್ನಡಿಗ, ನಾನು ಉತ್ತರ ಕನ್ನಡ ಕನ್ನಡಿಗ, ಇವೆಲ್ಲ ಹೇಳ್ತಾ ಇರ್ತೀವಿ.
ಇದು ಯಾರು ಇದು?
ಯಾರದು?
ಇಲ್ಲಿಂದ ಹೋದವರು ಆ ಎಲ್ಲ ಭಾಗದಿಂದ ಬಂದಿದ್ದಾರೆ.
ಏ, ಮೊಬೈಲ್ ಎತ್ಕೊಳ್ಳಿ ಹಿಂದೆ. ಯಾರ
ಅಲ್ಲಿಗೆ ಹೋದ್ಮೇಲೆ ಅವ್ರಿಗೆ ಏನ್ ಅನ್ಸಿದೆ, ನಾವು ನಮ್ಮ ಊರು ನಮ್ಮ ಇದನ್ನ ಅಷ್ಟೇ ಸಾಲದು, ಪ್ರಪಂಚದಾದ್ಯಂತ ಇರ್ಬೇಕು ಅನ್ನೋದ್ರಿಂದ ವಿಶ್ವ ಕನ್ನಡಿಗರು ಅಂತ ಹೇಳ್ಕೋಬೇಕು ಅಂತ ನಾವು ವಿಶ್ವ ಕನ್ನಡಿಗರು.
ಧನುಣ ಹಿಂದೆ ಹೋಗಿ ಸ್ವಲ್ಪ. ಯಾರ ಫೋನ್ ಇಕ್ಸಿರೋದು ತೆಗೀರಿ.
ನಾವು
ಮೊಬೈಲ್ಗಳು ಎತ್ತರಪ್ಪ ನೀವು ಹಿಂದೆ ಎಲ್ಲ.
ಮೊಬೈಲ್ ಹಿಂದೆ ಇರೋರು ತೆಗೀರಿ.
ಅಯ್ಯ, ನನ್ನ ಮಾತಿಗೆ ಬ್ಯಾಕ್ಗ್ರೌಂಡ್ ಅದು ಬರೋಣ, ಮಾತಾಡಿ. ಯಾಕಂದ್ರೆ ಅದು ಹೇಳಿದ್ದೆ ಇಲ್ಲೂ ಹೇಳ್ತೀನಿ, ಅಕಸ್ಮಾತ್ ಮಿಸ್ ಆದ್ರೆ ಅದನ್ನ ತೆಗೆದು ಹಾಕೊಂಡ್ಬಿಡಿ. ತುಂಬಾ ಚೆನ್ನಾಗಿ ಮಾಡ್ತಾರೆ. ಮೂರು ದಿವಸ ಬೇಕಾದಷ್ಟು ಪ್ರೋಗ್ರಾಮ್ ಇರ್ತದೆ. ಬರೀ ಹಾಡು ಹಸೆ ಅಷ್ಟೇ ಅಲ್ಲ, ಒಂದು ರೀತಿಯಲ್ಲಿ ಹೇಳ್ಬೇಕಾದ್ರೆ ಮನೋವಿಕಾಸದಲ್ಲಿ ನಮ್ಮ ಕನ್ನಡ ಎಷ್ಟು ಎಷ್ಟು ನಮ್ಮ ಹೃದಯದಲ್ಲಿ ಇಳಿಬೋದು ಅನ್ನೋದನ್ನ ತೋರಿಸ್ಕೊಳ್ಳೋದು ಆ 3 ದಿವಸ ನಡೆಯೋ ಒಂದು ಸಮ್ಮೇಳನದಲ್ಲಿ.
ಏನಕ್ಕೆ ಬೈತಾರೆ ನನಗೆ? ಹೋಗಲ್ಲ.
ನನಗೂ ಸಂತೋಷ ಆಗುತ್ತೆ.
ಏಯ್, ಯಾರು ಇದು?
ಬೇಕಾದ ಸಲ ನೋಡಿದ್ದೀನಿ, ಇಲ್ಲಿಂದ ಹೋದ ಪ್ರತಿಯೊಬ್ಬ ಕನ್ನಡಿಗರು ಹಾತೊರೆಯೋದು ಇನ್ನೊಬ್ಬ ಕನ್ನಡಿಗರ ಜೊತೆ ಮಾತಾಡೋದು. ಅಲ್ಲಿಯವರೇ ಅಲ್ಲಿಯವರೇ ಅವರವರೇ ಒಂದು ಸಣ್ಣ ಸಣ್ಣ ಕಾರ್ಯಕ್ರಮಗಳು ಮಾಡಿಕೊಂಡು ಕನ್ನಡದವರು ಅಂತ ಸೇರಿ 10 ಮನೆ, 20 ಮನೆ, 30 ಮನೆ, 100 ಮನೆ ಅಂತ ಸೇರಿಕೊಂಡು ಅಲ್ಲಿ ಕನ್ನಡ ಮಾತಾಡ್ತಾರೆ. ಹಾಡು ಹಸೆ ಎಲ್ಲ ಇರುತ್ತೆ, ಸಾಹಿತ್ಯ ಇರುತ್ತೆ, ಪ್ರತಿಯೊಂದು ಮಾಡ್ತಾ ಅಲ್ಲಿ ನಮ್ಮ ಕನ್ನಡದಲ್ಲಿ ನಾವು ಮಾತಾಡ್ಬೇಕು. ಯಾಕಂದ್ರೆ ಹೊರಗಡೆ ಹೋದ್ರೆ ಮಾತಾಡೋಕ್ಕಾಗಲ್ಲ. ನಾವು ಇಲ್ಲೇ ಮಾತಾಡೋ ಕೆಲಸ ಮಾಡ್ತೀವ, ನಾವು ಎಲ್ಲರೂ ಮಾತಾಡೋದು ಅದೇ. ಹಾಗೆ ಅವರ ಭಾವನೆನ ವ್ಯಕ್ತಪಡಿಸೋದಕ್ಕೆ ಇದೊಂದು ಒಳ್ಳೆ ಅವಕಾಶ. ಪ್ರತಿಯೊಬ್ಬ ಅಮೆರಿಕದಲ್ಲಿರೋರು ನಾ ಕೇಳೋದು ಒಂದೇ, ನಾವೆಲ್ಲ ಬರ್ಬೇಕು ಅಂತ ನೀವು ಆಸೆ ಪಡ್ತೀರಿ, ನಿಮ್ಮನ್ನೆಲ್ಲ ಒಟ್ಟಾಗಿ ನೋಡ್ಬೇಕು ಅಂತ ನಮಗೂ ಆಸೆ ಆಗುತ್ತೆ. ಒಟ್ಟಾಗಿ ನೋಡ್ಬೇಕು ಅಂತ ಯಾಕೆ ಹೇಳ್ತೀನಿ ಅಂದ್ರೆ, ಅಮೆರಿಕ ಬಹಳ ದೊಡ್ಡ ದೇಶ. ಒಂದು ಊರಿಂದ ಒಂದು ಊರಿಗೆ ಹೋಗ್ಬೇಕಾದ್ರೆ 10 ಅವರ್ಸ್ ಪ್ರಯಾಣ ಮಾಡ್ಬೇಕಾಗತ್ತೆ, ಕಷ್ಟ ಆಗತ್ತೆ. ಆದ್ರೆ ಬಂದಾಗ ಪ್ರತಿಯೊಬ್ಬರು ನೋಡ್ಬೇಕು ಅನ್ಸುತ್ತೆ. ಅದರ ಒಂದು ಪ್ರತಿಶತ 10%, 20% ಆದ್ರೂ ನೀವೆಲ್ಲ ಅಲ್ಲಿ ಬಂದ್ರೆ ನಿಮ್ಮನ್ನು ನೋಡಿ ನಾವು ಸಂತೋಷ ಪಡ್ತೀವಿ. ಯಾಕಂದ್ರೆ ನಮ್ಮನ್ನು ನೋಡ್ತಾ ನೋಡ್ತಾ ನಮ್ಮನ್ನು ಬೆಳೆಸ್ತಾ ಇದ್ರು ನೀವು ಕನ್ನಡಿಗರು. ನಿಮ್ಮನ್ನು ನೋಡ್ಬೇಕು ಅಂತ ಆಸೆ. ದಯವಿಟ್ಟು ಬನ್ನಿ, ಆರಾಮಾಗಿ ಸಂತೋಷವಾಗಿ 24 3 72 ಗಂಟೆ ನಿಮ್ಮ ಜೊತೆ ಮಾತಾಡ್ಕೊಂಡು ಸಂತೋಷವಾಗಿ ಆನಂದ ಕೂತ್ಕೊಳ್ತೀವಿ. ಬನ್ನಿ.
ಅದೇ ಸಂತೋಷದ ವಿಚಾರ, ಅನಂತ್ ನಾಗ್ ಅವರಿಗೆ ಪದ್ಮಭೂಷಣ.
ಅದು ಎದ್ವಾದ ಸಂತೋಷದದು. ಯಾಕಂದ್ರೆ ನಮ್ಮ ಕನ್ನಡದಲ್ಲಿ ನಾ ಹೇಳ್ಬೇಕಾದ್ರೆ ರಾಜಣ್ಣ ಪದ್ಮಭೂಷಣ ಆಗಿದ್ರು. ಆಮೇಲೆ ಯಾರು ಕಲಾವಿದ ಯಾರು ಇಲ್ಲ ಅಂದ್ಬಿಟ್ಟು ಆಮೇಲೆ ಕನ್ನಡಿಗರು ನಮಗೆ ಕಲಾವಿದರು ಅನಂತ್ ನಾಗ್ ಬಂದಿದೆ, ಬಹಳ ಸಂತೋಷ ಆಗಿದೆ. ಬಹಳ ಮೋಸ್ಟ್ ಡಿಸರ್ವಿಂಗ್ ಅವರು, ಅವ್ರು ಬರಲೇಬೇಕಾಗಿತ್ತು, ಬಂದಿದೆ, ತುಂಬಾ ಸಂತೋಷ ಆಗಿದೆ. ಎಂಥ ಒಂದು ರಾಷ್ಟ್ರ ಪ್ರಶಸ್ತಿ ಅನಂತಕ್ಕೆ ಬಂದಿದೆ. ಮೇಲಿರೋ ಶಂಕರ ಇವತ್ತು ಆನಂದ ಪಡ್ತಾ ಇರ್ತಾನೆ, ಅವನ ಆತ್ಮ ಸಂತೋಷ ಪಡುತ್ತೆ. ತಮ್ಮನೆಗೆ ಖುಷಿ ಸಿಗಿದೆ ಅಂತ ಅಣ್ಣ ಅವರು ಖುಷಿಯಾಗಿರ್ತಾರೆ. ಅನಂತ್, 100 ವರ್ಷ ನೀವು ಬಾಳ್ಬೇಕು, ಬಾಳಿ.
ಸರ್, ಇದರ ಜೊತೆಗೆ ಸರ್, ತಮಿಳು ಬಹುಭಾಷಾ ನಟರಾದಂತಹ ಕಮಲ್ ಹಾಸನ್ ಅವರು ಕನ್ನಡ ತಮಿಳಿನಿಂದ ಹುಟ್ಟಿದೆ ಅನ್ನುವಂತ ಒಂದು ವಿವಾದಾತ್ಮಕ ಒಂದು ಹೇಳಿಕೆ ಕೊಟ್ಟು ಕನ್ನಡದ ಬಗ್ಗೆ ಹೇಳಿರುವಂತಹ ಮಾತಿಗೆ ನೀವೇನು ಹೇಳ್ತೀರಿ?
ಕನ್ನಡ ಎಲ್ಲಿಂದಲೂ ಹುಟ್ಟಬೇಕಾಗಿರ್ಲಿಲ್ಲ, ಅದು ತಾನೇ ತಾನೇ ಹುಟ್ಟಿದೆ. ಬೇಕಾದಷ್ಟು ಭಾಷೆಗಳನ್ನ ಬೆಳೆಸ್ತಾ ಇದೆ. ಆ ಬೆಳೆಸಿದ ಭಾಷೆ ಕನ್ನಡ ಹೇಗೆ ಹುಟ್ಟಿತು, ಏನ್ ಹುಟ್ಟಿತು ಕನ್ನಡಿಗರಿಗೆ ಗೊತ್ತಿದೆ. ನಾವು ಬೇರೆಯವರಿಂದ ತಿಳ್ಕೊಬೇಕಾಗಿಲ್ಲ, ಬೇರೆಯವರಿಂದ ತಿಳ್ಕೊಬೇಕಾಗಿಲ್ಲ.
ಭಾಷೆಗಳ ನಡುವೆ ಭಾವೈಕ್ಯತೆ ಬೆಳಿಬೇಕಾದಂತ ನಟರು ಈ ರೀತಿಯಾದಂತಹ ವೈಮನಸ್ಸನ್ನ ವಿಷ ಬೀಜ ಬಿತ್ತುವಂತದ್ದು ಎಷ್ಟು ಸರಿ ಅಂತ?
ಕೆಲವು ಸಲ ಆಗ್ತದೆ, ಏನೋ ಭಾವನಾತ್ಮಕವಾಗಿ ಮಾತಾಡಕ್ ಹೋಗಿ ನಾವೇ ಗ್ರೇಟ್ ಅನ್ಕೊಂಡು ಮಾತಾಡ್ತಾರೆ. ಯಾವತ್ತು ಯಾವೊಬ್ಬ ವ್ಯಕ್ತಿನೂ ನಾನು ಗ್ರೇಟ್ ಅನ್ಕೋಬಾರ್ದು, ನಾನು ಗ್ರೇಟ್ ಅನ್ಕೋಬಾರ್ದು, ನಾವು ಗ್ರೇಟ್ ಅನ್ಕೋಬೇಕು. ಯಾಕೆಂದ್ರೆ ನಾನು ಇವತ್ತು ಶ್ರೀನಾಥ್ ಇಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದಾನೆ ಅಂದ್ರೆ ನಾನು ಶ್ರೀನಾಥ ಕಾರಣ ಅಲ್ಲ, ನನ್ನನ್ನು ಬೆಳೆಸೋದು ನೀವೆಲ್ಲ ಕಾರಣ. ನಾವು ಅಂತ ಬರ್ಬೇಕಾದ ಅಲ್ಲೇನೆ. ಆ ಭಾವನೆ ಇಟ್ಕೊಂಡೆ ಯಾವುದೇ ಭಾಷೆ ಆಗಲಿ ಯಾವುದೇ ಆಗಲಿ ನಾವು ಅಂತ ಮಾತಾಡ್ಬೇಕು ಹೊರತು ನನ್ನಿಂದ ನನ್ನಿಂದ ಅಂತ ಮಾತಾಡಬಾರ್ದು.
ಸರ್, ಕನ್ನಡದಿಂದನೇ ಎಷ್ಟೊಂದು ಸಿನಿಮಾಗಳನ್ನ ಮಾಡಿದ್ದಾರೆ. ಜೊತೆಗೆ ಕನ್ನಡದಲ್ಲಿ ಅವ್ರ ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ ಕರ್ನಾಟಕದಲ್ಲಿ. ಆದ್ರೂ ಇಂಥ ಮನೋಭಾವ ಯಾಕೆ?
ನನ್ನ ಭಾಷೆ ಬಗ್ಗೆ ನನಗೆ ಹೆಮ್ಮೆ ಇದೆ ಸರ್, ನನ್ನ ಭಾಷೆ ಬಗ್ಗೆ ನನಗೆ ಹೆಮ್ಮೆ ಇದೆ. ನಾವು ಕನ್ನಡಕ್ಕಾಗಿ ಎಷ್ಟು ರಾಜನಿಂದ ನಾವು ಕಲ್ಸ್ಕೊಂಡ್ ಬಂದಿದ್ದೀವಿ, ನಮ್ಗೆ ಗೊತ್ತಿದೆ. ಯಾರು ಬೇರೆಯವ್ರು ಬಂದು ಹೇಳ್ಬೇಕಾದ್ರೆ ನಾವು ಕೇಳ್ಬೇಕಾಗಿಲ್ಲ.
ಸರ್, ನಿಮ್ಗೂ ಪದ್ಮಭೂಷಣ ಬರ್ಬೇಕು ಅಂತ ನಮ್ಮೆಲ್ಲರ
ಅಮ್ಮ, ನಿಮ್ಮ ಆಸೆ ಅಂದ್ರೆ ನಿಮ್ಮ ಆಸೆಗೆ ನಾವು ಓದ್ಲಾಗಲ್ಲ, ಹೂನ್ಲಕ್ಕಾಗಲ್ಲ. ಬರೋದಾದ್ರೆ ಬರುತ್ತೆ, ಬರಲಿಲ್ಲ ಅಂದ್ರೆ ಏನು ಸಂಕಟ ಇಲ್ಲ. ಯಾಕೆಂದ್ರೆ ಪದ್ಮಭೂಷಣ ಅಂತ ನನಗೆ ಟೈಟು ಬರ್ಲಿ ಬಿಡ್ಲಿ, ಪದ್ಮಭೂಷಣ, ಭಾರತ ರತ್ನ ಏನಾಗಲಿ ನನಗೆ ಕೊಟ್ಟಿದ್ದಾರೆ ನೀವು, ನಮ್ಮ ಶ್ರೀನಾಥ್ ಅಂತ ಆ ಒಂದು ಪ್ರಶಸ್ತಿ ಸಿಕ್ಕಿದೆಯಲ್ಲ, ಅದು ಈ 50 ವರ್ಷ ಶುಭಮಂಗಳ ಆದ್ಮೇಲೆ ಶ್ರೀನಾಥ್ ಪ್ರತಿಯೊಂದು ಪರಿಚಯ ಆಗಿದ್ದು. ಆ 50 ವರ್ಷದಿಂದ ಆ ಪ್ರೀತಿ ವಿಶ್ವಾಸ ಕೊಟ್ಟಿದ್ದಿಲ್ಲ, ಅದು ಒಂದು ಗುರುಗಂಜಿನೂ ಕಮ್ಮಿ ಆಗಿಲ್ಲ, ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ. ಆ ಜಾಸ್ತಿ ಆಗ್ತಾ ಹೋಗ್ತಾ ಇರೋದ್ರಿಂದ ನಾನು ನನ್ನ ವಯಸ್ಸನ್ನು ಮರೆತು ಹೀಗೆ ಇದ್ದೀನಿ, ಹೀಗೆ ಇರ್ತೀನಿ. ಶ್ರೀನಾಥನ್ ಇರೋದು ನೀವು, ನಿಮ್ಮಿಂದ ನನಗೆ ಸಿಕ್ಕಿದೆ ಪ್ರಶಸ್ತಿ, ಅಷ್ಟೇ ನನಗೆ ಸಂತೋಷ.
ಪ್ರಣಯರಾಜ ಹೀಗೆ ಇರ್ತಾರೆ.
ಪ್ರಣಯ.
ಇಲ್ಲಿ ಬಾಪ, ಒಂದ್ ನಿಮಿಷ ಬಾಮ, ಒಂದ್ ನಿಮಿಷ, ಒಂದ್ ನಿಮಿಷ ಬಾಮ. ಇಂಥ ಮಗುವನ್ನು ಕೂತ್ಕೊಂಡು ನನ್ನ ಪ್ರಣಯ ರಾಜ ಅನ್ಬೇಕಾದ್ರೆ ಆ ಟೈಟಲ್ ಕೊಟ್ಟವ್ರು ಯಾರಮ್ಮ?
ಕನ್ನಡಿಗರು.
ಅಷ್ಟೇ ಅಮ್ಮ, ಅವ್ರಿಗೆ ನಾನು ಧನ್ಯವಾದ ಹೇಳ್ಬೇಕು. ಪ್ರತಿಯೊಬ್ಬ ಕನ್ನಡಿಗನ ಆಸೆ ಪ್ರೀತಿ, ಪ್ರೇಮ. ಇದು ಪ್ರಣಯ ರಾಜ ಅಂದ ತಕ್ಷಣ ಒಂದು ಹಗುರವಾದ ಟೈಟಲ್. ಪ್ರಣಯ ಅನ್ನೋದು ಪ್ರೇಮದ ಮತ್ತೊಂದು ಮುಖ. ಆದ್ರೆ ಪ್ರಣಯಕ್ಕೆ ಕೆಲವು ಕಡೆ ಬೇರೆ ಅರ್ಥಗಳು ಕೊಡ್ತಾರೆ. ಆದ್ರೆ ಪ್ರಣಯ ಅನ್ನೋದು ಹೃದಯ ಹೃದಯ ಸೇರಿದಾಗ ಪ್ರಣಯ ಆಗುತ್ತೆ ಅಷ್ಟೇ. ಅದನ್ನು ನೀವು ಕೊಟ್ಟಿದ್ದೀರಿ, ನಾ ರಾಜ ಆಗಿದ್ದೀನಿ. Thank you, thank you.
Thank you sir, thank you so much.